Hi friends, welcome to Deepu YouTube channel. ಬನ್ನಿ, ಇವತ್ತು ಫಿಶ್ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಫಿಶನ್ನು ಚೆಂದಾಗಿ ತೊಳೆದಿಟ್ಕೋಬೇಕು. ಹಾಗೆ ಅರಿಶಿನ ಪುಡಿನೂ ಹಚ್ಚಿಟ್ಕೋಬೇಕು. ನೆಕ್ಸ್ಟು ನಾವು ಮಸಾಲೆ ರುಬ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ, ಏಲಕ್ಕಿ, ಲವಂಗ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಹಾಗೆ ಧನಿಯಾ ಪುಡಿನೂ ಸಮೇತ ರುಬ್ಬಿಟ್ಕೋಬೇಕು. ಹಾಗೆ ಖಾರದ ಪುಡಿ ಮತ್ತು ಟೊಮ್ಯಾಟೊ ಮತ್ತು ಹುಣಸೆ ಹಣ್ಣನ್ನು ಸಪ್ರೇಟಾಗಿ ರುಬ್ಬಿಟ್ಕೊಂಡು, ರುಬ್ಬಿರೋಂಥ ಮಸಾಲನ ನೆನೆಸಿಟ್ಟಿರೋ ಅರಿಶಿನ ಪುಡಿಲಿ ನೆನೆಸಿಟ್ಟಿರೋಂಥ ಫಿಶ್ಶಿಗೆ ಎರಡನ್ನೂ ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಫಿಶ್ಶಿಗೂ ಆ ಮಸಾಲ, ರುಬ್ಬಿರೋ ಮಸಾಲ ಚೆಂದಾಗಿ ಹತ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಮಾಡೋದ್ರಿಂದ ಎಲ್ಲ ಫಿಶ್ಶಿಗೂ ಉಪ್ಪು, ಖಾರ, ಹುಳಿ ಚೆಂದ ಹತ್ಕೊಳ್ಳುತ್ತೆ. ಆಗ ಫಿಶ್ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಮುಂಚೆ ಹೇಗೆ ಮಾಡ್ತಾಯಿದ್ವಿ ಅಂದರೆ, ಮಸಾಲ, ರುಬ್ಬಿರೋ ಮಸಾಲನ ಕುದಿಸ್ಬಿಟ್ಟು ಅದರಲ್ಲಿ ಫಿಶ್ಗಳನ್ನ ಹಾಕ್ತಿದ್ವಿ. ಆದ್ರೆ ಹಾಗೆ ಮಾಡೋದ್ರಿಂದ ಫಿಶ್ಶು ಟೇಸ್ಟ್ ಅಷ್ಟು ಚೆನ್ನಾಗಿ ಸಿಗ್ತಾ ಇರಲಿಲ್ಲ. ಈಗ ನೋಡಿ, ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಫಿಶ್ಶು ಮಸಾಲ ಮತ್ತು ಉಪ್ಪು, ಖಾರ, ಹುಳಿಲಿ ಚೆಂದಾಗಿ ನೆನ್ಕೊಳ್ಳುತ್ತೆ. ಆಮೇಲೆ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಳ್ಳೋಣ. ಬಿಸಿ ಮಾಡಿ ಅದಕ್ಕೆ ಫ್ಲೇವರ್ಗಂತ ಪುದೀನ ಸೊಪ್ಪನ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ನೋಡಿ, ಇದು ಒಳ್ಳೆ ಸಾಂಬಾರಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ. ನೋಡಿ, ಒಂದು 10 ನಿಮಿಷ ಇದನ್ನು ನೆನೆಸಿಟ್ಟಿರ್ತೀವಲ್ಲ, ಆ ಮಸಾಲನ ಒಗ್ಗರಣೆಯಲ್ಲಿ ಹಾಕಬೇಕು. ಎಲ್ಲನೂ ಒಂದೊಂದೇ ಹಾಕಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಎಲ್ಲ ಮಿಕ್ಸನ್ನು ಪಾತ್ರೆಗೆ ಸುರ್ಕೊಳ್ಳಿ. ಮತ್ತು ಸಾಂಬಾರಿಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಳಿ. ತುಂಬ ನೀರನ್ನು ಹಾಕ್ಕೋಬೇಡಿ. ಮೀನು ಸಾಂಬಾರು ಯಾವಾಗೂ ಗಟ್ಟಿಯಾಗಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಮೀನಲ್ಲೇ ಆಲ್ರೆಡಿ ನೀರು ಬಿಟ್ಕೊಳ್ಳುತ್ತೆ. ಸೊ ಅದಕ್ಕೆ ನೀವು ಸ್ವಲ್ಪ ಗಟ್ಟಿಯಾಗಿರಲಿ ಅಂತಲೇ ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನೆಲ್ಲ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ರುಚಿ ನೋಡಿ ಉಪ್ಪು ಹಾಕ್ಕೊಂಡು <clears throat> ಚೆನ್ನಾಗಿ ಎಲ್ಲನೂ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಒಂದು 5-10 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಇದರಲ್ಲೇ ಫಿಶ್ಶು ಸಾಂಬಾರು ಎರಡೂ ಬೆಂದೋಗುತ್ತೆ. ಫಿಶ್ ನೋಡ್ಕೋತಾ ಇರಬೇಕು ಫ್ರೆಂಡ್ಸ್, ಬೇಗನೆ ಫಿಶ್ ಬೆಂದೋಗುತ್ತೆ ಮತ್ತು ಎಲ್ಲನೂ ಮೆತ್ತಗಾಗಿ ಬೆಂದ್ಬಿಡುತ್ತೆ. ಸ್ವಲ್ಪ ಹದವಾಗಿ ಬೆಂದಿದೆ ಅಂತ ನೋಡಿಬಿಟ್ಟು ಸಾಂಬಾರು ಇಳಿಸ್ಕೋಬೇಕು. ನೋಡಿ, ರಾಗಿ ಮುದ್ದೆ ಮೀನು ಸಾರು ಊಟ ಮಾಡೋಕ್ಕೆ ಎಷ್ಟು ಚೆಂದ ಇರುತ್ತೆ. ನೀವು ಹೀಗೆ ಮಾಡ್ಕೊಳ್ಳಿ. ಇಷ್ಟ ಆಗಿದರೆ ಬಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್.